ನಮಸ್ಕಾರ ಪ್ರಿಯ ವೀಕ್ಷಕರೇ. ಭಾರತ ರಾಜಕಾರಣಕ್ಕೆ ಹೊಸ ತಿರುವು ತಂದುಕೊಡುವ ಲೋಕಸಭಾ ಚುನಾವಣೆಯ ಫಲಿತಾಂಶ ಸ್ಫೋಟ ಆಗಿದ್ದು, ಭಾರತೀಯ ಜನತಾ ಪಕ್ಷ ನೇತೃತ್ವದ ಎನ್ ಡಿ ಎ ಒಕ್ಕೂಟ ಒಟ್ಟು ಇನ್ನೂರ ತೊಂಬತ್ತೆರಡು ಸ್ಥಾನಗಳನ್ನು ಪಡೆದಿದೆ. ಆದರೂ BJP ಗೆ ಬಹುಮತ ಬಂದಿಲ್ಲ, ಭಾರತೀಯ ಜನತಾ ಪಕ್ಷಕ್ಕೆ ಬಹುಮತ ಬಂದಿಲ್ಲ. ಇದು ಒಂದು ಭಾಗ. ಮತ್ತೊಂದು ಮಹತ್ವದ ವಿದ್ಯಮಾನದಲ್ಲಿ Congress ಸಾರಥ್ಯದ ಇಂಡಿ ಒಕ್ಕೂಟ ಇನ್ನೂರ ಮೂವತ್ನಾಲ್ಕು ಸ್ಥಾನಗಳನ್ನ ಪಡೆಯುವುದರ ಮೂಲಕ ಇನ್ನೂರ ಮೂವತ್ನಾಲ್ಕು ಸ್ಥಾನಗಳಷ್ಟು ಅಭೂತಪೂರ್ವ ಶಕ್ತಿ ಪ್ರದರ್ಶನದ ಮೂಲಕ ಭಾರತ ರಾಜಕಾರಣ ಒಂದು ರೀತಿಯಲ್ಲಿ ಮುಖಾಮುಖಿಯ ಹಂತಕ್ಕೆ ಬಂದು ತಲುಪಿದೆ. ಮೋದಿಯವರ ವರ್ಚಸ್ಸು ಅಗ್ನಿ ಪರೀಕ್ಷೆಗೆ ಗುರಿಯಾಗಿದೆ. ಮೂರನೇ ಬಾರಿ ಅಭೂತಪೂರ್ವವಾಗಿ ಗೆಲುವು ಸಾಧಿಸುವ ಮೂಲಕ ಹೊಸ ಚಾರಿತ್ರಿಕ ದಾಖಲೆಯನ್ನು ಸೃಷ್ಟಿ ಮಾಡಬೇಕೆನ್ನುವ ಅವರ ಹಂಬಲ ವಿಫಲ ಆಗಿದ್ದು, BJP ಸಾರಥ್ಯದ ಎನ್ ಡಿ ಎ ಅಧಿಕಾರಕ್ಕೆ ಬರುತ್ತಾದರೂ ಕೂಡ ಅಂಗಪಕ್ಷಗಳ ಮೇಲೆ ಎಲ್ಲದಕ್ಕೂ ಕೂಡ ಡಿಪೆಂಡ್ ಆಗೋ ಪರಿಸ್ಥಿತಿ ಬಂದಿದೆ. ಹಾಗಾದ್ರೆ ಒಟ್ಟಾರೆ ಪರಿಸ್ಥಿತಿ ಏನು ಅನ್ನೋದ್ರ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ವಿಶ್ಲೇಷಣೆಗೆ ಹೋಗುವ ಮುನ್ನ ನಾನು ನಿಮಗೆ ಮಾಹಿತಿಯನ್ನ ಕೊಡ್ತಿದ್ದೇನೆ. BJP ನೇತೃತ್ವದ ಎನ್ ಡಿ ಎ ಒಕ್ಕೂಟ ಒಟ್ಟು ಇನ್ನೂರ ತೊಂಬತ್ತೆರಡು ಸ್ಥಾನಗಳನ್ನ ಪಡ್ಕೊಂಡಿದೆ. ಹಾಗೇನೆ ಇಂಡಿಯಾ ಇಂಡಿ ಒಕ್ಕೂಟ ಇನ್ನೂರ ಮೂವತ್ನಾಲ್ಕು ಸ್ಥಾನಗಳನ್ನ ಪಡ್ಕೊಂಡಿದೆ. ಇದು ಒಂದು ಚಿತ್ರಣ. ಭಾರತೀಯ ಜನತಾ ಪಕ್ಷ ಸದ್ಯ ನೂರ ಐವತ್ತಾರು ಸ್ಥಾನಗಳನ್ನ ಡಿಕ್ಲೇರ್ ಆಗಿದೆ, ಎಂಬತ್ ಮೂರರಲ್ಲಿ ಲೀಡ್ ಇದೆ, ಇನ್ನೂರ ಮೂವತ್ತೊಂಬತ್ತು ಸ್ಥಾನಗಳನ್ನ ಪಡ್ಕೊಂಡಿದೆ. ಸರಳ ಬಹುಮತಕ್ಕೆ ಇನ್ನೂರ ಎಪ್ಪತ್ತೆರಡು ಬೇಕು, ಕನಿಷ್ಠ ಸರಿಸುಮಾರು ಮೂವತ್ತೈದು ಸ್ಥಾನಗಳನ್ನ ಹೆಚ್ಚು ಕಡಿಮೆ ಕೊರತೆ ಬಿದ್ದಿದೆ. ಅಂದ್ರೆ ಕಳೆದ ಬಾರಿಗೆ ಕಂಪೇರ್ ಮಾಡಿದರೆ ಭಾರತೀಯ ಜನತಾ ಪಕ್ಷ ಸುಮಾರು ಅರವತ್ತು ಸ್ಥಾನಗಳನ್ನ ಕಳೆದುಕೊಂಡಿದೆ, ಅರವತ್ತು ಸ್ಥಾನಗಳನ್ನ ಕಳೆದುಕೊಂಡಿದೆ. ಮೋದಿ ಸಾರಥ್ಯದಲ್ಲಿ is bar ಚಾರ್ ಸೌ ಪಾರ್ ಅನ್ನುವ ಒಂದು ಘೋಷಣೆಯನ್ನ ಹೊರಡಿಸಿ ಎಕ್ಸಿಟ್ ಪೋಲ್ಗಳಲ್ಲಿ ನಾನೂರು ತನಕ BJP ಗೆಲ್ಲುತ್ತೆ, ಎನ್ ಡಿ ಎ ಒಕ್ಕೂಟ ಬರುತ್ತೆ ಅನ್ನುವಂತಹ ಪ್ರೊಜೆಕ್ಷನ್ಗೆ ಒಳಗಾಗಿದ್ದಂತಹ ಲೋಕಸಭೆಯ ರಿಸಲ್ಟ್, ಈ ರಿಸಲ್ಟ್ ಅಲ್ಲಿ BJP ಗೆ ಬಹುಮತ ಬಂದಿಲ್ಲ, ಸರಳ ಬಹುಮತ BJP ಗೆ ಸಿಕ್ಕಿಲ್ಲ. ಹೀಗಾಗಿ ಪ್ರಾದೇಶಿಕ ಪಕ್ಷಗಳ ಬೆಂಬಲ ಪಡೆದು ಮೋದಿ ಸರ್ಕಾರ ರಚನೆ ಮಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಇನ್ನು Congress ಪಕ್ಷ ಕನಿಷ್ಠ ನೂರು ಸ್ಥಾನಗಳನ್ನ ಪಡೆದೇ ಹೋದರೆ ರಾಜಕೀಯವಾಗಿ ನಾಶ ಆಗುತ್ತೆ ಅನ್ನುವಂತಹ ಅಸ್ತಿತ್ವದ ಸವಾಲನ್ನು ಎದುರಿಸುತ್ತಿದ್ದಂತಹ Rahul Gandhi ಸಾರಥ್ಯದ ಮಲ್ಲಿಕಾರ್ಜುನ ಖರ್ಗೆ ಅವರ ಅಧ್ಯಕ್ಷತೆಯ Congress ಪಕ್ಷ ತೊಂಬತ್ತೊಂಬತ್ತು ಸ್ಥಾನಗಳನ್ನ ಪಡ್ಕೊಳ್ಳೋದ್ರ ಮೂಲಕ ಇದೀಗ ಬೌನ್ಸ್ ಆಗ್ತಾ ಇದೆ, ಮತ್ತೊಮ್ಮೆ ಮರುಹುಟ್ಟನ್ನ ಪಡೆಯುವ ಸೂಚನೆಯನ್ನ ಕೊಡ್ತಾ ಇದೆ. ಇನ್ನೂರ ಮೂವತ್ನಾಲ್ಕು ಇಂಡಿ ಒಕ್ಕೂಟ ಇನ್ನೂರ ಮೂವತ್ನಾಲ್ಕು ಸ್ಥಾನಗಳನ್ನ ಪಡ್ಕೊಳ್ಳೋದ್ರ ಮೂಲಕ ಚಾರಿತ್ರಿಕವಾಗಿ ಮೋದಿ ಸಾರಥ್ಯಕ್ಕೆ ಸಮಬಲದ ಸವಾಲನ್ನ ಹಾಕಿದೆ. ಮೋದಿಯವರ ವರ್ಚಸ್ಸು ಕಡಿಮೆಯಾಗಿದೆ. ಅಧಿಕಾರಕ್ಕೆ ಎನ್ ಡಿ ಎ ಒಕ್ಕೂಟ ಬರುತ್ತಾದರೂ ಕೂಡ ಇತರೆ ರಾಜಕೀಯ ಪಕ್ಷಗಳ, ಇತರೆ ಪ್ರಾದೇಶಿಕ ಪಕ್ಷಗಳ ಕೈಗೊಂಬೆಯಾಗಿ ಮೋದಿ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ನಾನು ನಿಮಗೆ ಕೊಡುತ್ತಿರುವಂತಹ ಒಂದು ಸಮಗ್ರ ಚಿತ್ರಣ. ಹಾಗಾದ್ರೆ ಎನ್ ಡಿ ಎಗೆ ಕೈಕೊಟ್ಟ ಅಂಶಗಳು ಯಾವುವು? ಎನ್ ಡಿ ಎ ಉಲ್ಟಾ, ಈ ಲೆಕ್ಕಾಚಾರ ಉಲ್ಟಾ ಹೇಗೆ ಹೊಡೀತು? ವಾಸ್ತವವಾಗಿ ಎನ್ ಡಿ ಎ ಮುಖ್ಯವಾಗಿ ಪಶ್ಚಿಮ ಬಂಗಾಳದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಗೆಲ್ಲಬಹುದು ಅನ್ನುವ ಲೆಕ್ಕಾಚಾರ ಇತ್ತು. ಆದರೆ ದೊಡ್ಡ ಸಂಖ್ಯೆಯಲ್ಲಿ ಅವರು ಗೆಲ್ಲೋದಕ್ಕಾಗಲ್ಲ. ಬದಲಿಗೆ ಮಮತಾ ಬ್ಯಾನರ್ಜಿ ನೇತೃತ್ವದ ಟಿ ಎಂ ಸಿ ಇಪ್ಪತ್ತೊಂಬತ್ತು ಸ್ಥಾನವನ್ನ ಪಡ್ಕೊಳ್ಳೋದ್ರ ಮೂಲಕ ಮತ್ತೊಮ್ಮೆ ಒಂದು ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷದ ವಿರುದ್ಧ ಸೆಟೆದುಕೊಂಡು ನಿಂತು ತನ್ನ ಅಸ್ತಿತ್ವವನ್ನ ಬಲವಾಗಿ ಪ್ರದರ್ಶಿಸಿದ ಪರಿಣಾಮ ಅಲ್ಲಿ ಎನ್ ಡಿ ಎ ಲೆಕ್ಕಾಚಾರ ಉಲ್ಟಾ ಹೊಡಿತು. ಹಾಗಾದ್ರೆ ದೊಡ್ಡ ಲೆಕ್ಕಾಚಾರ ಎಲ್ಲಿ ಉಲ್ಟಾ ಹೊಡಿತು? This is most important. ಉತ್ತರ ಪ್ರದೇಶದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಅತಿ ದೊಡ್ಡ ಹಿನ್ನಡೆ ಉಂಟಾಗಿದೆ. ಬುಲ್ಡೋಸರ್ ಬಾಬಾ ಯೋಗಿ ಆದಿತ್ಯ, ಏನು ಉತ್ತರ ಪ್ರದೇಶದ ಪ್ರಶ್ನಾತೀತ ನಾಯಕ ಯೋಗಿ ಆದಿತ್ಯ, ಇಷ್ಟೇ ಅಲ್ಲ, ಮೋದಿ ಅವರಿಗೆ ಪರ್ಯಾಯ ನಾಯಕ ಯೋಗಿ ಆದಿತ್ಯನಾಥ್, ಭಾರತದ ಭವಿಷ್ಯದ ಪ್ರಧಾನಿ ಯೋಗಿ ಆದಿತ್ಯನಾಥ್, ಹಿಂದುತ್ವದ ಪ್ರತೀಕ ಯೋಗಿ ಆದಿತ್ಯನಾಥ್ ಎಂದು ಬಣ್ಣಿಸಲ್ಪಟ್ಟಂತಹ ಉತ್ತರ ಪ್ರದೇಶ ಹಿಂದಿ ಹಾರ್ಟ್ಲ್ಯಾಂಡ್, BJP ಯ BJP ಯ ಪ್ರಬಲ ಕೇಂದ್ರ ಎಂದು ಬಿಂಬಿಸಲ್ಪಟ್ಟ ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಾರ್ಟಿ ಮೂವತ್ತೇಳು ಸ್ಥಾನಗಳನ್ನ ಪಡ್ಕೊಳ್ಳೋದ್ರ ಮೂಲಕ ಭಾರತೀಯ ಜನತಾ ಪಕ್ಷವನ್ನು ಹಿಮ್ಮೆಟ್ಟಿಸಿದೆ. ಭಾರತೀಯ ಜನತಾ ಪಕ್ಷದ ಭದ್ರಕೋಟೆಯನ್ನ ನುಚ್ಚು ನೂರು ಮಾಡಿದೆ, ಲೆಕ್ಕಾಚಾರ ತಲೆ ಕೆಳಗೆ ಉಂಟು ಮಾಡಿದೆ. ಇದೊಂದು ಚಾರಿತ್ರಿಕ ದಾಖಲೆ. ಅಲ್ಲಿ ಅಖಿಲೇಶ್ ಯಾದವ್ Congress ಪಕ್ಷ ಪ್ರಯೋಗಿಸಿದ ಈ ಬಾರಿಯ ತಂತ್ರ ಒಂದು ರೀತಿಯಲ್ಲಿ ವಿಶಿಷ್ಟವಾಗಿತ್ತು. ಅಂದ್ರೆ ಮುಖ್ಯವಾಗಿ ಯಾದವ್ ಮತ್ತು ಮುಸ್ಲಿಂ ಎನ್ನುವ ಕಾಂಬಿನೇಷನ್ ಅನ್ನ ಈ ಬಾರಿ ಒಡೆದ್ರು. ಮುಸ್ಲಿಮರಿಗೆ ಕಡಿಮೆ ಸೀಟುಗಳನ್ನ ಕೊಟ್ಟರು, ಯಾದವರಿಗೂ ಕಡಿಮೆ ಸೀಟನ್ನ ಕೊಟ್ಟರು. ಅತಿ ಕೆಳ ಹಂತದ ಹಿಂದುಳಿದ ವರ್ಗಗಳನ್ನ ಗುರುತಿಸಿ ಅಲ್ಲಿ ಸೀಟನ್ನ ಕೊಡೋದ್ರ ಮೂಲಕ ಅಖಿಲೇಶ್ ಯಾದವ್ ಮಾಡಿದಂತಹ ಪ್ರಯೋಗ ಸೂಪರ್ ಹಿಟ್ ಆಗಿದೆ. BJP ಗೆ ದೊಡ್ಡ ಡಿಬ್ಯಾಕಲ್ ಆಗಿದೆ. ಮೋದಿ ಅವರ ವರ್ಚಸ್ಸಿಗೆ ದೊಡ್ಡ ಹೊಡೆತವನ್ನು ಅಖಿಲೇಶ್ ಯಾದವ್ ಕೊಟ್ಟಿದ್ದಾರೆ. ಇದು ಮಹಾರಾಷ್ಟ್ರದಲ್ಲೂ ಕೂಡ ಶರದ್ ಪವಾರ್ ಸಾರಥ್ಯದ ಎನ್ ಸಿ ಪಿ ಹಾಗೇನೆ ಉದ್ಧವ್ ಠಾಕ್ರೆ ಸಾರಥ್ಯದ ಶಿವಸೇನೆಯ ಕಾಂಬಿನೇಷನ್, Congress ಕಾಂಬಿನೇಷನ್ ಭಾರತೀಯ ಜನತಾ ಪಕ್ಷವನ್ನ ತುಂಬಾ ತುಂಬಾ ಪ್ರಬಲವಾಗಿ ಹಿಮ್ಮೆಟ್ಟಿಸಿದೆ. ಅಲ್ಲೂ ಕೂಡ BJP ಯ ಲೆಕ್ಕಾಚಾರ ಉಲ್ಟಾ ಹೊಡೆದಿದೆ. ಅಲ್ಲಿ ಪ್ರಾದೇಶಿಕ ಪಕ್ಷವನ್ನ ಜೊತೆಗೆ ಶರದ್ ಪವಾರ್ ಅವರ ಕುಟುಂಬವನ್ನ BJP ಒಡಿತು, ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡ್ತು, ಬಾಲಾ ಠಾಕ್ರೆ ಅವರ ಕುಟುಂಬವನ್ನ BJP ಒಡಿತು ಅನ್ನುವ ಆಪಾದನೆ ಬಂದಿದ್ರಿಂದ, BJP ವಿರುದ್ಧ ಜನ ಕೆರಳಿದ್ರಿಂದ ಅಲ್ಲಿ BJP ಗೆ ಮತಗಳು ಬಂದಿಲ್ಲ, BJP ಗೆ ಅತಿ ದೊಡ್ಡ ಹಿನ್ನಡೆ ಉಂಟಾಗಿದೆ. ಇಲ್ಲಿ BJP ಎಡವಿದೆ. ಇನ್ನು ಅತಿ ಮುಖ್ಯವಾಗಿ ಹಾಗಾದ್ರೆ BJP ಗೆ ಗೈನ್ ಆಗಿದ್ದಲ್ಲಿ ಬಿಹಾರದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಗೈನ್ ಆಗಿದೆ. ಬಿಹಾರದಲ್ಲಿ ಭಾರತೀಯ ಜನತಾ ಪಕ್ಷ, ಅದರಲ್ಲೂ ಎನ್ ಡಿ ಎ, ಅದರಲ್ಲಿ ನಿತೀಶ್ ಕುಮಾರ್, ನಿತೀಶ್ ಕುಮಾರ್ ಅವರ ಪಕ್ಷ ಜೆಡಿಯು ಹನ್ನೆರಡು ಸ್ಥಾನಗಳನ್ನ ಪಡ್ಕೊಂಡಿದೆ. BJP ಯು ದೊಡ್ಡ ಸಂಖ್ಯೆಯ ಸ್ಥಾನಗಳನ್ನು ಅಲ್ಲಿ ಪಡ್ಕೊಂಡಿದ್ದರಿಂದ ಅಲ್ಲಿ ಅಲ್ಲಿ ತನ್ನ ನೆಲೆಯನ್ನ ಒಟ್ಟು ಎನ್ ಡಿ ಎ ಮಿತ್ರಕೂಟ ಅಲ್ಲಿ ಉಳಿಸ್ಕೊಂಡಿದೆ. ಹಾಗೇನೆ ಗುಜರಾತ್ ಅಲ್ಲಿ ಯಥಾ ಪ್ರಕಾರ ಸಿಂಹಪಾಲು ಅತಿ ಹೆಚ್ಚು ಸಂಖ್ಯೆಗಳಲ್ಲಿ ಭಾರತೀಯ ಜನತಾ ಪಕ್ಷ ಗೆದ್ಕೊಂಡಿದೆ. ಹಾಗೇನೆ ಒಡಿಸ್ಸಾದಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಗೆದ್ಕೊಂಡಿದೆ. ಮಧ್ಯಪ್ರದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಸಿಂಹಪಾಲನ್ನ ಕಬಳಿಸಿದೆ. ಈ ರಾಜ್ಯಗಳು ಹಾಗೇನೆ ಜಾರ್ಖಂಡ್ ಅಲ್ಲಿ, ಉತ್ತರಾಖಂಡ್ ಅಲ್ಲಿ ಭಾರತೀಯ ಜನತಾ ಪಕ್ಷ ದೊಡ್ಡ ಸಂಖ್ಯೆಯಲ್ಲಿ ಪಡ್ಕೊಂಡಿದೆ. ಈ ಭಾಗಗಳು BJP ಗೆ ವರವಾಗಿ ಪರಿಣಮಿಸಿರೋದ್ರಿಂದ ಭಾರತೀಯ ಜನತಾ ಪಕ್ಷ ಇನ್ನೂರ ಮೂವತ್ತೊಂಬತ್ತು ಸ್ಥಾನ, ಹಾಗೇನೆ ಮಿತ್ರಕೂಟ ಇನ್ನೂರ ತೊಂಬತ್ತೆರಡು ಸ್ಥಾನಗಳನ್ನ ಪಡ್ಕೊಳ್ಳೋದ್ರಲ್ಲಿ ಮುಖ್ಯವಾಗಿದೆ. ದಕ್ಷಿಣದಲ್ಲೂ ಕೂಡ ದಾರಿ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷ ತೆಲುಗು ದೇಶಂ ಮೂಲಕ ಸಕ್ಸಸ್ ಅನ್ನ ಪಡ್ಕೊಂಡಿದೆ. ತೆಲುಗು ದೇಶಂ ಮೂಲಕ ಭಾರತ ಅಂದ್ರೆ ಕೇರಳದಲ್ಲಿ, ತಮಿಳುನಾಡಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸ್ಥಾನಗಳನ್ನ ಪಡ್ಕೋಬೇಕು ಅನ್ನುವಂತಹ ಪ್ರಯತ್ನ ವಿಫಲ ಆಗಿದೆ. ಆದ್ರೆ ವೋಟಿಂಗ್ ನ ಪರ್ಸೆಂಟೇಜ್ಗಳು ಜಾಸ್ತಿ ಆಗಿವೆ. ತೆಲಂಗಾಣದಲ್ಲಿ ಮತ್ತು ಆಂಧ್ರ ಪ್ರದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಅಂದ್ರೆ ಭಾರತೀಯ ಜನತಾ ಪಕ್ಷದ ಅಂಗ ಪಕ್ಷವಾದಂತಹ ತೆಲುಗು ದೇಶಂ ಪಾರ್ಟಿ, ಚಂದ್ರಬಾಬು ನಾಯ್ಡು ನೇತೃತ್ವದ ತೆಲುಗು ದೇಶಂ ಪಾರ್ಟಿ, ಅಲ್ಲಿ ಟಿಡಿಪಿ ಹದಿನಾರು ಸ್ಥಾನಗಳನ್ನ ಪಡ್ಕೊಳ್ಳೋದ್ರ ಮೂಲಕ BJP ಗೆ ಒಂದು ದೊಡ್ಡ ಬ್ಯಾಕಪ್ ಸಿಕ್ಕಂತಾಗಿದೆ. ಅದು ಮತ್ತು ಕರ್ನಾಟಕದಲ್ಲಿ ಹದಿನೇಳು ಸ್ಥಾನ, ಅತ್ಯುತ್ತಮ ಸ್ಥಾನಗಳನ್ನ ಕರ್ನಾಟಕದಲ್ಲಿ ವಿಜೇಂದ್ರ ಸಾರಥ್ಯದ BJP BJP ಗೆ ರಾಷ್ಟ್ರ ಮಟ್ಟದಲ್ಲಿ BJP ಗೆ ಬೆನ್ನೆಲುಬಾಗಿ ನಿಂತಿದ್ದರಿಂದ ಒಂದು ದೊಡ್ಡ ಮೊತ್ತ ಕರ್ನಾಟಕದಿಂದ BJP ಗೆ ಸಿಕ್ಕಿದೆ. ಇಲ್ಲಿ ಒಂದ್ಸರಿ ಸುಮಾರು ಒಂದು ಹದಿನಾಲ್ಕು ಹದಿನೈದು ಸ್ಥಾನಗಳನ್ನ ಗೆದ್ಕೋಬೇಕು ಅನ್ನುವಂತಹ Congress ನ ಯತ್ನ ವಿಫಲ ಆಗಿದೆ. ಗ್ಯಾರಂಟಿ ಯೋಜನೆಗಳು ದೊಡ್ಡ ವೋಟ್ ಬ್ಯಾಂಕ್ ಅನ್ನ ಕ್ರಿಯೇಟ್ ಮಾಡಬಹುದು ಅನ್ನುವಂಥ ಲೆಕ್ಕಾಚಾರ ಉಲ್ಟಾ ಹೊಡೆದಿದೆ. Congress ಒಂಬತ್ತಕ್ಕೆ ಸೀಮಿತ ಆಗಿದೆ. ಇದು ಒಟ್ಟಾರೆ ನಮಗೆ ಕಂಡು ಬಂದಂತಹ ಚಿತ್ರಣ. ಅಂದ್ರೆ ಇದೀಗ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆಗ್ಬೇಕಾದ್ರೆ ಇಲ್ಲಿ ಮುಖ್ಯವಾಗಿ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಅಂತವರ ಬೆಂಬಲವನ್ನು ಅವರು ಪಡ್ಕೋಬೇಕಾಗುತ್ತೆ. ಆ ಬೆಂಬಲವನ್ನ ಪಡ್ಕೊಂಡು ಅವರು ಪ್ರಧಾನಿಯಾಗಿ ಅವರು ಆಡಳಿತ ನಡೆಸುವಂತಹ ಪರಿಸ್ಥಿತಿ ಎದುರಾಗಿದೆ. ಅಂದರೆ ಭಾರತೀಯ ಜನತಾ ಪಕ್ಷದ ಅಜೆಂಡಾಗಳು ಏನಿದೆ, ಅಲ್ಲಿ ಅಲ್ಪಸಂಖ್ಯಾತ ವಿರೋಧಿ ಅಜೆಂಡಾಗಳು, ಹಾಗೇನೆ ಯೂನಿಫಾರ್ಮ್ ಸಿವಿಲ್ ಕೋಡ್ ತರುವಂತಹ ಅಜೆಂಡಾಗಳು, ಮತ್ತಿತರೆ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನುವಂತಹ, ಒಂದು ದೇಶ ಒಂದು ಚುನಾವಣೆ ಅನ್ನುವಂತಹ ಅಜೆಂಡಾಗಳನ್ನ ತರೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತಂದ್ರೆ ಯಾವುದೇ ದೊಡ್ಡ ಪಾಲಿಸಿ ಮ್ಯಾಟರ್ನ ತರಬೇಕಾದ್ರೆ ಮೋದಿಯವರು ಇನ್ನಿತರೆ ಅಂಗಪಕ್ಷಗಳಂತಹ ತೆಲುಗು ದೇಶಮು ಅಥವಾ Nitish Kumar party, J D U ಇಂತಹ ಪಕ್ಷಗಳ ಮೇಲೆ ಡಿಪೆಂಡ್ ಆಗುವಂತಹ ಅತಂತ್ರ ಸ್ಥಿತಿ ಉಂಟಾಗಿದೆ. ಫಾರ್ ಎಕ್ಸಾಂಪಲ್, ಮುಸ್ಲಿಂ ಮೀಸಲಾತಿ ವಿಚಾರದಲ್ಲಿ ನಾವು ನಮ್ಮ ರಾಜ್ಯದಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯನ್ನು ಕೊಟ್ಟೆ ಕೊಡ್ತೇವೆ ಎನ್ನುವ ಘೋಷಣೆಯ ಮೂಲಕ ಚಂದ್ರಬಾಬು ನಾಯ್ಡು ಅಲ್ಪಸಂಖ್ಯಾತರ ದೊಡ್ಡ ಸಂಖ್ಯೆಯ ಮತಗಳನ್ನು ಪಡೆದು ವಿಧಾನಸಭೆ ಚುನಾವಣೆಯಲ್ಲಿ ಸ್ವೀಪ್ ಮಾಡಿದ್ದಾರೆ. ಆದರೆ ಭಾರತೀಯ ಜನತಾ ಪಕ್ಷದ ಪಾಲಿಸಿ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಕೊಡಬಾರದು ಅನ್ನೋದಾಗಿದೆ. ಹೀಗಾಗಿ ಮೀಸಲಾತಿಯಂತಹ ವಿಚಾರದಲ್ಲಿ ಪ್ರೈಮ್ ಮಿನಿಸ್ಟರ್ ಏನೇ ಸ್ಟೇಟ್ಮೆಂಟ್ ಅನ್ನು ಮಾಡಿದ್ರು ಕೂಡ ಅಲ್ಲಿ ಚಂದ್ರಬಾಬು ನಾಯ್ಡು ಅಂತವರ ಒಪ್ಪಿಗೆ ಇಲ್ಲದೆ BJP ತನ್ನ ಅಜೆಂಡಾಗಳನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸಂಗತಿ ಆಗಿದೆ. ಒಂದು ವೇಳೆ ಬಲವಂತದಿಂದ ಏನಾದರೂ ಇಂಪ್ಲಿಮೆಂಟ್ ಮಾಡಕ್ ಹೋದ್ರೆ ಮೋದಿ ನೇತೃತ್ವದ ಸರ್ಕಾರ ಪತನ ಆಗುವ ಸುಳಿವು ಇದರಿಂದ ಸಿಗುತ್ತೆ. ಇದು ಒಟ್ಟಾರೆ ಇವತ್ತಿನ ಒಟ್ಟು ಪ್ರಮುಖವಾದಂತಹ ರಾಜಕೀಯ ಚಿತ್ರಣ. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ಗೆ ಆದಂತಹ ದೊಡ್ಡ ಹಿನ್ನಡೆ ಯಾವ ರೀತಿಯಲ್ಲಿ ಪರಿಣಾಮವನ್ನ ಬೀರಬಹುದು ರಾಷ್ಟ್ರ ಮಟ್ಟದಲ್ಲಿ ಅನ್ನೋದು ಚರ್ಚೆಗೂ ಕಾರಣ ಆಗ್ತಿದೆ. ಮೋದಿ ಅವರ ವರ್ಚಸ್ಸು ಕುಗ್ಗಿದೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಪ್ರಾದೇಶಿಕ ಪಕ್ಷಗಳು ನಿರ್ಣಾಯಕ ಪಾತ್ರ ವಹಿಸಿವೆ. ಪ್ರಾದೇಶಿಕ ಪಕ್ಷಗಳು ಇಲ್ಲಿ ಜೆ ಡಿ ಯು ಆಗಿರ್ಬೋದು, ಹಾಗೆಯೇ ಟಿ ಡಿ ಪಿ ಆಗಿರ್ಬೋದು, ಮತ್ತಿತರೆ ಪ್ರಾದೇಶಿಕ ಪಕ್ಷಗಳು ಇಲ್ಲಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ನಿರ್ಣಾಯಕ ಆದರೆ ಇಂಡಿಯಾ ಮೈತ್ರಿಕೂಟದಲ್ಲೂ ಇಂಡಿಯಾ ಇಂಡಿ ಮೈತ್ರಿಕೂಟದಲ್ಲೂ ತೆಲುಗು ಅಲ್ಲಿ ಮುಖ್ಯವಾಗಿ ತೃಣಮೂಲ Congress, ಡಿ ಎಂ ಕೆ ಇಂತಹ ಪ್ರಾದೇಶಿಕ ಪಕ್ಷಗಳ ನಿರ್ಧಾರವೇ ಅಂತಿಮವಾಗಿದೆ. ಒಟ್ಟಾರೆ ಭಾರತದ ರಾಜಕಾರಣ ಅದು ರೂಲಿಂಗ್ ಪಾರ್ಟಿ, ಅದು ಇಂಡಿ ಒಕ್ಕೂಟ ಇರ್ಬೋದು ಅಥವಾ ಎನ್ ಡಿ ಎ ಒಕ್ಕೂಟ ಇರ್ಬೋದು, ಪ್ರಾದೇಶಿಕ ಪಕ್ಷಗಳು ರೀಜನಲ್ ಪಾರ್ಟೀಸ್ ಏನ್ ಹೇಳ್ತಾವೋ ಅವರ ತೀರ್ಮಾನವೇ ಅಂತಿಮ. ಇನ್ನು ಕರ್ನಾಟಕಕ್ಕೆ ಬಂದ್ರೆ ಕರ್ನಾಟಕದಲ್ಲಿ BJP ಮತ್ತು JDS ನ ಮೈತ್ರಿ ಕ್ಲಿಕ್ ಆಗಿದೆ, ಅಭೂತಪೂರ್ವವಾಗಿ ಕ್ಲಿಕ್ ಆಗಿದೆ. ಇದರ ಪರಿಣಾಮವಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಪ್ರಚಂಡ ದಿಗ್ವಿಜಯವನ್ನು ಸಾಧಿಸಿದ್ದಾರೆ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ದಿಗ್ವಿಜಯ ಸಾಧಿಸಿದ್ದಾರೆ, ಕೋಲಾರದಲ್ಲಿ ಮಲ್ಲೇಶ್ ಬಾಬು ದಿಗ್ವಿಜಯವನ್ನು ಸಾಧಿಸಿದ್ದಾರೆ, ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಸಾಧಿಸಿದ್ದಾರೆ, ಸೋಮಣ್ಣ ತುಮಕೂರಿಂದ ಗೆದ್ದಿದ್ದಾರೆ. ಹೀಗೆ ಅಲ್ಲಿ ಮೈಸೂರಲ್ಲಿ ಯುವರಾಜ ಯದುವೀರ್ ಅವರು ಗೆದ್ದಿದ್ದಾರೆ. ಇವ್ ಇದನ್ನ ಲೆಕ್ಕಾಚಾರ ಹಾಕೊಂಡ್ರೆ ಒಂದು ರೀತಿಯಲ್ಲಿ BJP ಮತ್ತು JDS ನ ಮೈತ್ರಿ ಕ್ಲಿಕ್ ಆಗಿದ್ದು ಬೇರು ಮಟ್ಟದಲ್ಲಿ ಮತಗಳಾಗಿ ಕನ್ವರ್ಟ್ ಆಗಿರೋದು ನಮಗೆ ಗೊತ್ತಾಗ್ತಾ ಇದೆ. ಇದನ್ನು ಹೊರತುಪಡಿಸಿ ಉತ್ತರ ಕರ್ನಾಟಕದಲ್ಲೂ ಕೂಡ BJP ಅತ್ಯಂತ ಮುಖ್ಯವಾಗಿ ಹೆಚ್ಚು ಸಂಖ್ಯೆಗಳನ್ನ ಗೆದ್ದುಕೊಂಡಿದೆ. ಖರ್ಗೆ ಸಾರಥ್ಯದ ಹೈದರಾಬಾದ್ ಕರ್ನಾಟಕದಲ್ಲಿ Congress ತನ್ನ ಪ್ರಾಬಲ್ಯ ಪ್ರಾಬಲ್ಯವನ್ನು ಸ್ಥಾಪನೆ ಮಾಡಿದೆ. ಬೀದರಲ್ಲಿ ಅತಿ ಚಿಕ್ಕ ಹುಡುಗ ಇಪ್ಪತ್ತಾರು ವರ್ಷದ ಸಾಗರ್ ಖಂಡ್ರೆ ಕೇಂದ್ರ ಸಚಿವ ಭಗವಂತ್ ಖೂಬಾ ಅವರನ್ನ ಪರಾಭವಗೊಳಿಸಿದ್ದಾರೆ. ಹಾಗೇನೆ ಖರ್ಗೆ ಅವರ ಅಳಿಯ ಕಲಬುರಗಿಯಿಂದ ರಾಧಾಕೃಷ್ಣ ದೊಡ್ಡಮನಿ ಅವರು ಗೆದ್ದಿದ್ದಾರೆ. ಇಂತಹ ಕೆಲವು ವಿಶೇಷವಾದ, ಹಾಗೇನೆ ಚಿಕ್ಕೋಡಿಯಲ್ಲಿ ಜಾರಕಿಹೊಳಿ ಅವರ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ಅವರು ಗೆದ್ದಿದ್ದಾರೆ. ಇಂತಹ ವಿಶೇಷವಾದಂತಹ ಕೆಲವು ಕೆಲವು ದೃಶ್ಯಗಳು ನಮಗೆ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಕಂಡು ಬರ್ತಿದೆ. BJP ಮತ್ತು JDS ನ ಮೈತ್ರಿ ಕ್ಲಿಕ್ ಆಗಿದೆ ಮತ್ತು ಈ ಭಾಗದಲ್ಲಿ ತನ್ನ ಪ್ರಾಬಲ್ಯವನ್ನ ಪ್ರತಿಷ್ಠಾಪಿಸಬೇಕು, ತಾನೊಬ್ಬ ಒಕ್ಕಲಿಗ ಸಮುದಾಯದ ದೊಡ್ಡ ನಾಯಕ ಅಂತ ಬಿಂಬಿಸಲ್ಪಡಬೇಕು ಎನ್ನುವಂತಹ DK Shivakumar ಅವರ ಯತ್ನ ವಿಫಲ ಆಗಿದೆ. ಸಿಎಂ ಡಿಸಿಎಂ ತವರಿನಲ್ಲೇ ಸೋಲುಗಳು ಉಂಟಾಗಿವೆ. ಇದು ಒಟ್ಟಾರೆ ಇಂದಿನ ಚಿತ್ರಣ. ಒಟ್ಟು ಈ ಒಂದು ಲೋಕಸಭೆ ಚುನಾವಣೆಯ ಫಲಿತಾಂಶ ಕರ್ನಾಟಕಕ್ಕೆ ಹೊಸ ತಿರುವು ಕೊಡುವ ರೀತಿಯಲ್ಲಿದೆ. ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರಿಗೆ ಅವರ ಶಕ್ತಿಯನ್ನು ವೃದ್ಧಿಸುವಂತಿದೆ. ಅವರ ವಿರುದ್ಧ ಯಾವುದೇ ಭಿನ್ನಮತದ ಧ್ವನಿ ಇರುವಂತೆ ಇಲ್ಲ, ಭಿನ್ನಮತದ ಧ್ವನಿ ಬರದೇ ಇರುವಂತೆ ಅದರ ಹುಟ್ಟನ್ನು ಅಡಗಿಸಿದೆ. ಒಟ್ಟಾರೆ ಈ ಚಿತ್ರಣ ಒಂದು ರೀತಿಯಲ್ಲಿ ಭಾರತ ರಾಜಕಾರಣಕ್ಕೆ ಒಂದು ಹೊಸ ತಿರುವು ನೀಡುವಂತಹ ವಿದ್ಯಮಾನ ಈ ಇಡೀ ಭಾರತದಲ್ಲಿ ಚುನಾವಣೆ ಫಲಿತಾಂಶ ಕಟ್ಟುಕೊಟ್ಟಿದೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.